ನೋಡಿ, ನಾನು ನೋಡಿ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಅಪಘಾತ ಆಗಿ ಸುಮಾರು ಒಂದು ಮುಕ್ಕಾಲು ಗಂಟೆ ಇತ್ತು. ನೋಡಿ, ಇವಾಗ ಹೋಯ್ತೈತೆ ಆಂಬ್ಯುಲೆನ್ಸ್, ನಮ್ಮ ಕೌದಳ್ಳಿಯಿಂದ ಈಗ ಹೋಗ್ತಾ ಇದೆ. ಏನಪ್ಪ ಪ್ರಯೋಜನ? ದಯವಿಟ್ಟು ನಾನು ಆಗಾಗ ಹೇಳ್ತಾ ಇರ್ತೀನಿ, ತಾಳಬೆಟ್ಟದಲ್ಲಿ ದಯಮಾಡಿ ನೀವೊಂದು ಆ್ಯಂಬುಲೆನ್ಸನ್ನು ವ್ಯವಸ್ಥೆ ಮಾಡಬೇಕು. ದಯವಿಟ್ಟು ತಾಳಬೆಟ್ಟದಲ್ಲಿ ಪರ್ಮನೆಂಟಾಗಿ ಯಾವಾಗಲೂ ಆ್ಯಂಬುಲೆನ್ಸ್ನ ಒಂದು ವ್ಯವಸ್ಥೆ ಬೇಕು ಅಂತ ನಾನು ಆಗಾಗ ಮನವಿ ಮಾಡ್ತೀನಿ. ನೋಡಿ, ಈಗ ಹೋಗ್ತಾ ಇದೆ. ಇವ್ರು ಹೋಗಿ ಯಾವ ಕಾಲಕ್ಕೆಪ್ಪ ಇದು ಮಾಡೋದು, ಟ್ರೀಟ್ಮೆಂಟ್ ಕೊಡೋದು? ಅಯ್ಯೋ ಕರ್ಮವೇ. ನೋಡಿ, ರಾತ್ರೋರಾತ್ರಿ ಏನು ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ಇದೀಗ ಬಂದ ಸುದ್ದಿ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ಹಾಲಹಳ್ಳದಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಒಂದು ದೊಡ್ಡ ಮಟ್ಟದ ಅಪಘಾತ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಇವತ್ತು ತಾವು ಏನು ವಾಹನವನ್ನು ಚಲಿಸ್ತಕ್ಕಂಥ ಒಂದು ರೀತಿ ನೀತಿ ನೋಡಿದ್ರೆ ಯಾರಿಗೂ ಜೀವದ ಮೇಲೆ ಆಸೆ ಇಲ್ಲ ಅನ್ನೋ ಥರ ವಾಹನವನ್ನು ಚಲಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕಾರ್ನವ್ರು ಇರ್ಬೋದು, ಬಸ್ನವ್ರು ಇರ್ಬೋದು, ಪ್ರತಿಯೊಬ್ಬರು ಯದ್ವ ತದ್ವ ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾ ಇದ್ದಾರೆ. ದಯವಿಟ್ಟು ಇದನ್ನು ತಡಿಬೇಕು, ದಯವಿಟ್ಟು ಕಂಟ್ರೋಲ್ ತಗೊಂಬನ್ನಿ. ಯಾಕೆಂದರೆ ನಿಮ್ಮ ಪ್ರಾಣ ಅಂತಕ್ಕಂಥದ್ದು ಬಹಳ ಮುಖ್ಯ. ನೀವು ನಿಮ್ಮ ಇಷ್ಟ ಬಂದಾಗ ನೀವು ವಾಹನ ಚಲಿಸ್ತಕ್ಕಂಥದ್ದು ಸೊ ಇನ್ನೊಬ್ಬರ ಇತರರ ಮೇಲೆ ಪರಿಣಾಮವನ್ನು ಬೀರ್ತದೆ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈಗ ತಾನೇ ಇದೀಗ ಪಡೆದಿರ್ತಕ್ಕಂಥ ಒಂದು ಸುದ್ದಿ, ಏನೋ ನಮ್ಮ ಹಾಲಹಳ್ಳದಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಕರ್ನಾಟಕ ಸಾರಿಗೆ ವಾಹನ ಅಪಘಾತ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೇನೆ. ಹಾಗೆ ನೋಡಿ, ಈಗ ಹನೂರಿಂದ ಆ್ಯಂಬುಲೆನ್ಸ್ ಹೋಗ್ತು ಈಗ. ಸೊ ನಮ್ಮ ಕೌದಳ್ಳಿ ಮಾರ್ಗವಾಗಿ ಈಗ ಆ್ಯಂಬುಲೆನ್ಸ್ ಹೋಯ್ತು. ಏನು ಪ್ರಯೋಜನ ಹೇಳಿ? ಎಲ್ಲ ಆಗಿ ಎಲ್ಲ ಜೀವ ಎಲ್ಲ ಹೋಗಿ ಎಲ್ಲ ಪ್ರತಿಯೊಂದು ಆಗಬಾರ್ದೆಲ್ಲ ಆದಮೇಲೆ ಏನು ಆ್ಯಂಬುಲೆನ್ಸ್ ಹೋದರೆ ಏನು ಪ್ರಯೋಜನ? ಸೊ ನಾವು ಲಾಸ್ಟ್ ಟೈಮೆಲ್ಲ ಒಂದು ಮನವಿ ಹಾಕ್ಕೊಂಡಿದ್ವಿ, ದಯವಿಟ್ಟು ನಮ್ಮ ತಾಳಬೆಟ್ಟದಲ್ಲಿ ವಿಶೇಷ ದಿನಗಳು, ಅಮಾವಾಸ್ಯೆ ದಿವಸಗಳು ಏನೋ ಒಂದು ಆ್ಯಂಬುಲೆನ್ಸ್ ಒಂದು ಸೌಲಭ್ಯಗಳನ್ನು ಕೊಟ್ಟರೆ ಪ್ರವಾಸಿಗರಿಗೆ ಎಷ್ಟು ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿದ್ವಿ. ಸೊ ಈಗ ಏನೋ ಹಾಲಾಹಳದಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಒಂದು ದೊಡ್ಡ ಪ್ರಮಾಣದ ಅಪಘಾತ ಆಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀವಿ. ಈ ಸಂಬಂಧಿತ ಇನ್ನೊಂದಷ್ಟು ಅಪ್ಡೇಟ್ ನೀಡ್ತೀನಿ, ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ನೋಡಿ, ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಸ್ಗಳ ವೇಗ ನೋಡಬೇಕು. ಅಲ್ಲಿ ಒಳಗಡೆ ಏನು ಏನು ಮನ್ಸರು ಅಂತ ತಿಳ್ಕೊಂಡ್ರು, ದನ ಅಂತ ತಿಳ್ಕೊಂಡ್ರು ಒಂದು ಗೊತ್ತಾಯ್ತಿಲ್ಲ. ನೋಡಿ, ಡೌನಲ್ಲಿ ಬರ್ತಕ್ಕಂಥ ವಾಹನಗಳು, ಕಾರ್ನವರು ಯದ್ವ ತದ್ವ ಸಿಕ್ಕಾಪಟ್ಟೆ ಫಾಸ್ಟು ಈ ಡೌನಲ್ಲಿ. ಸೊ ಇವತ್ತು ಏನು ಅಮಾವಾಸ್ಯೆ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳ ಮೂಲಕ ಆಗಮಿಸ್ತಾ ಇದ್ದಾರೆ. ಬಂದವರೆಲ್ಲ ಸಿಕ್ಕಾಪಟ್ಟೆ ವೇಗವಾಗಿ ಬರ್ತಾ ಇದ್ದಾರೆ. ಸೊ ಇದರ ಪರಿಣಾಮ ಇವಾಗ ತಾನೇ ಒಂದು ಅಪಘಾತ ಆಗಿದೆ. ನೋಡಿ, ವಾಹನಗಳು ಇತಿಮಿತಿ ಇಲ್ಲದೆ ಬರ್ತಾರೆ. ದಯವಿಟ್ಟು ಎಲ್ಲ ವಾಹನಗಳು ದಯಮಾಡಿ ಸ್ವಲ್ಪ ನಿಧಾನಕ್ಕೆ ಬನ್ರಪ್ಪ. ಎಷ್ಟು ಫಾಸ್ಟ್ ಅಂದರೆ ಈ ಬೈಕ್ನವರಂತೂ ಸಿಕ್ಕಾಪಟ್ಟೆ ವೇಗ, ಕಾರ್ನವರು ಅಷ್ಟೇ, ಎಲ್ಲ ಪ್ರತಿಯೊಂದು ವಾಹನ ಸಹ ವೇಗವಾಗಿ ಬರ್ತಾ ಇದೆ.
ನೋಡಿ ನೋಡಿ ಹೆಂಗ್ ಹೋಗ್ತಾ ಇದ್ದಾರೆ. ಬಂದ್ ಬಂದ್ ವೇಗದಲ್ಲಿ ನುಗ್ತಾ ಇದ್ದಾರೆ. ಸೊ ಇದರ ಪರಿಣಾಮ ಅಪಘಾತಗಳಿಗೆ ಮೂಲ ಕಾರಣ ಆಗುತ್ತೆ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಮುಖ್ಯ ರಸ್ತೆಯಲ್ಲಿ ಆಗಮಿಸ್ತಕ್ಕಂಥ ವಾಹನಗಳು ದಯಮಾಡಿ ನಿಧಾನಕ್ಕೆ ಬನ್ರಪ್ಪ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಬ್ರೇಕ್ ಮೇಲೆ ಕಾಲನೇ ಇಡ್ತಾ ಇಲ್ಲ, ಯಾಕೆಂದರೆ ಸಿಕ್ಕಾಪಟ್ಟೆ ವೇಗ. ಇಲ್ಲಿ ನೋಡಿ ಕಾರ್ನವ್ರು ಎಷ್ಟು ವೇಗ ಹೋಗ್ತಾ ಇದ್ದಾರೆ. ಅಲ್ಲೋಡಿ ಅಲ್ಲೋಡಿ ಏನು ವೇಗ ಇದೆ ಅಂದರೆ ವಾಹನಗಳು ನೋಡಿ ನೋಡಿ. ಸೊ ಇದೀಗ ತಾನೇ ಬಂದಂತಹ ಸುದ್ದಿ. ದಯವಿಟ್ಟು ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟ ಏನೇ ಒಂದು ಪವಾಡ ಪುಣ್ಯಕ್ಷೇತ್ರಕ್ಕೆ ಅಮಾವಾಸ್ಯೆ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು ನಿಧಾನಕ್ಕೆ ಬರ್ರಪ್ಪ, ನಿಧಾನಕ್ಕೆ ಬನ್ನಿ. ಯಾಕೆಂದರೆ ಯದ್ವ ತದ್ವ ವೇಗ. ಏನು ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಹಾಲಹಳ್ಳದ ಮುಂದೆ ಏನು ಒಂದು ಕರ್ನಾಟಕ ಸಾರಿಗೆ ವಾಹನ ಏನು ತಿರುವಿನಲ್ಲಿ ತಿರುಗಿಸ್ಬೇಕಾದ್ರೆ ಅದು ಅಪ್ಸೆಟ್ ಆಗಿ ಬಿದ್ದು ಸಾಕಷ್ಟು ಜನಕ್ಕೆ ಏಟಾಗಿದೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ಪಡೆದಿರ್ತೀನಿ. ಸೊ ಆದ್ದರಿಂದ ರಾತ್ರೋರಾತ್ರಿ ಏನು ಈ ಒಂದು ವಿಡಿಯೋನ ಪ್ರಸಾರ ಮಾಡ್ತಿದ್ದೀನಿ. ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಏನು ಅಮಾವಾಸ್ಯೆ ಪ್ರಯುಕ್ತ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯಮಾಡಿ ನಿಧಾನಕ್ಕೆ ಬನ್ನಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ದಯಮಾಡಿ ನಿಧಾನಕ್ಕೆ ಬನ್ನಿ. ಯಾಕಂದರೆ ಪ್ರಾಣ ಜೊತೆ ಆಟವನ್ನು ಆಡಬೇಡಿ. ಯಾಕಂದರೆ ಸಾಕಷ್ಟು ಜನ ಭಕ್ತಾದಿಗಳು ಏನೇ ಒಂದು ಭಗವಂತನ ಸನ್ನಿಧಿಗೆ ಆಗಮಿಸಿರ್ತಾರೆ. ಸೊ ಅವರು ಈ ತರಹದ ಒಂದು ಸಮಸ್ಯೆಗಳಿಗೆ ಒಳಪಟ್ಟರೆ ಸೊ ಮುಂದೆ ಅವರು ಇನ್ನೂ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸ್ಬೇಕೈತೆ. ನೋಡಿ ಎಷ್ಟು ವೇಗವಾಗಿ ನೋಡಿ ಎತ್ಕೊಂಡು ಹೋಗ್ತಾರೆ, ತುಂಬ ವೇಗ. ಇಲ್ಲಿ ನೋಡಿ, ಯಾಕೆ ಈ ಥರ ಹೋಯ್ತಾ ಇದ್ದಾರೆ ಅಂತ ನನಗೆ ಅರ್ಥವೇ ಆಯ್ತಿಲ್ಲ. ದಯವಿಟ್ಟು ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ವಾಹನಗಳು ದಯಮಾಡಿ ನಿಧಾನಕ್ಕೆ ಬನ್ನಿರಪ್ಪ. ಏಕೆಂದರೆ ಈಗಾಗಲೇ ಒಂದು ಅಪಘಾತ ಆಗಿದೆ. ಸೊ ಆ ಅಪಘಾತದಲ್ಲಿ ಎಷ್ಟು ಜನ ಏನೇನು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ ಅಂತ ಮಾಹಿತಿ ಇಲ್ಲ. ಆದ್ದರಿಂದ ರಾತ್ರೋರಾತ್ರಿ ಏನೇ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ವೇಗವಾಗಿ ವಾಹನಗಳು ಆಗಮಿಸ್ತಾ ಇದೆ ಬಂಧುಗಳೇ.